Anant Ambani Radhika ಮದುವೆ ಕಾರ್ಯಕ್ರಮ ಅದ್ಧೂರಿಯಿಂದ ನಡೀತು. ಸತತ ಎರಡು ಮೂರು ತಿಂಗಳಿಂದ ನಡೀತಾ ಇದ್ದ ಮದುವೆ ಕಾರ್ಯಕ್ರಮಗಳಿಗೀಗ ತೆರೆ ಬಿದ್ದಿದೆ. ಮದುವೆ ನಂತರದ ಕಾರ್ಯಕ್ರಮಗಳಿನ್ನೂ ನಡೀತಾ ಇದೆ. ಒಂದಾದ್ಮೇಲೆ ಒಂದರ ಹಾಗೆ ಕಾರ್ಯಕ್ರಮದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ಎಲ್ಲರ ಗಮನ ಸೆಳೆದವರಲ್ಲಿ Neeta Ambani ಹಾಗೂ ಮುಖೇಶ್ ಅಂಬಾನಿ ಹಿರಿ ಸೊಸೆ ಶ್ಲೋಕಾ ಅಂಬಾನಿ ಕೂಡ ಒಬ್ರು. ಶ್ಲೋಕಾ ಅಂಬಾನಿಯ ಒಂದು ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಎಲ್ಲಾ ಕಡೆ ನಗಾಡ್ಕೊಂಡು ಓಡಾಡ್ತಾ ಇದ್ದ ಶ್ಲೋಕ ಆಶೀರ್ವಾದ ಸಮಾರಂಭದ ವೇಳೆಗಾಗ್ಲೇ ಸುಸ್ತಾಗಿದ್ರು ಅಂತ ಕಾಣುತ್ತೆ. ಹಾಗಾಗಿ ವೇದಿಕೆ ಮೇಲೆ ನಡೀತಾ ಇದ್ದ ಕಾರ್ಯಕ್ರಮವನ್ನ ನೋಡ್ತಾ ನೋಡ್ತಾ ತೂಕಡಿಸ್ತಿದ್ದಾರೆ. ಇದನ್ನ ಕ್ಯಾಮ್ರಾ ಕಣ್ಣಲ್ಲಿ ಸೆರೆ ಹಿಡಿಯಲಾಗಿದೆ. ಈ ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೆ ತುಂಬಾ ಮಂದಿ ನೆಟ್ಟಿಗರು ಶ್ಲೋಕ ಪರ ನಿಂತಿದ್ದಾರೆ. ಯಾಕಂದ್ರೆ ನೀವು ನೋಡಬಹುದು, ಈ ವೈರಲ್ ವಿಡಿಯೋದಲ್ಲಿ ಶ್ಲೋಕ ಅಂಬಾನಿ ಪತಿ ಆಕಾಶ್ ಅಂಬಾನಿ ಜೊತೆ ಕೂತ್ಕೊಂಡಿದ್ದಾರೆ. ವೇದಿಕೆ ಮೇಲಿಂದ ಮ್ಯೂಸಿಕ್ ಶಬ್ದ ಕೇಳ್ತಿದೆ. ಕಣ್ಣನ್ನ ಆಗಾಗ ಮಿಟುಕಿಸಿ ನಿದ್ರೆ ಓಡಿಸೋ ಪ್ರಯತ್ನ ಮಾಡ್ತಾ ಇದ್ರು ಕೂಡ ಅವ್ರಿಗೆ ಆಗ್ತಾ ಇಲ್ಲ. ತುಂಬಾ ಟಯರ್ಡ್ ಆಗಿದ್ರು ಅಂತ ಅನ್ಸುತ್ತೆ. ನೋಡ್ತಾ ನೋಡ್ತಾ ಹಾಗೆ ತೂಕಡಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ವಿಷಯ ಏನಂತಂದ್ರೆ, ಸುಸ್ತಾಗಿ ತುಂಬಾ ಟಯರ್ಡ್ ಆಗ್ಬಿಟ್ಟಿದ್ದಾರೆ ಅಂದ್ರೆ ನಿದ್ರೆ ಕಂಟ್ರೋಲ್ ಮಾಡೋದಕ್ಕೆ ಎಂತ ಸಿಚುವೇಶನ್ ಆದ್ರೂ ಕೂಡ ಆಗೋದೇ ಇಲ್ಲ ಅಂತ. ಯಾಕಂದ್ರೆ ಆಕಾಶ್ ಅಂಬಾನಿ ಪಕ್ಕ ಕೂತಿರೋದು ಮೋದಿ. ಮೋದಿ ಕೂಡ ಕಾರ್ಯಕ್ರಮವನ್ನ ನೋಡ್ತಾ ಕೂತಿರ್ತಾರೆ. ಸೊ ತುಂಬಾ ಮಂದಿ ಪಕ್ಕದಲ್ಲಿ ಮೋದಿ ಕೂತಿದ್ರು ಈಕೆ ತೂಕಡಿಸ್ತಾ ಇದ್ದಾರಲ್ಲ ಅಂತೆಲ್ಲ ಕೇಳ್ತಾರೆ. ಆದ್ರೆ ನಾನಾಗ್ಲೇ ಹೇಳ್ದ ಹಾಗೆ ಸಿಕ್ಕಾಪಟ್ಟೆ ಸುಸ್ತಾಗಿದ್ದಾರೆ, ದೇಹಕ್ಕೆ ನಿದ್ರೆ ಅವಶ್ಯಕತೆ ಇದೆ ಅಂದ್ರೆ ಪರಿಸ್ಥಿತಿ ಏನು ಅನ್ನೋದೇ ಒಂದೊಂದ್ಸಲ ಗೊತ್ತಾಗೋದಿಲ್ಲ. ಮದುವೆ ಸಮಾರಂಭಗಳಲ್ಲಿ ಹೀಗೆ ನಿದ್ರೆಗೆಡೋದು ಸಾಮಾನ್ಯ. ದಣಿವಿನಿಂದ ಹಗಲಲ್ಲಿ ನಿದ್ರೆ ಬರೋದಕ್ಕೆ ಶುರುವಾಗುತ್ತೆ ಅಂತ ನೆಟ್ಟಿಗರು ಕೂಡ ರಿಯಾಕ್ಟ್ ಮಾಡ್ತಿದ್ದಾರೆ. ಯಾಕಂದ್ರೆ ಕಳೆದ ನಾಲ್ಕೈದು ತಿಂಗಳಿಂದ ಈ ಮದುವೆ ಕಾರ್ಯಕ್ರಮ ನಡೀತಾ ಇದೆ. ಅಂಬಾನಿ ಹಿರಿ ಸೊಸೆ ಇದರಿಂದ ತುಂಬಾನೇ ಸುಸ್ತಾಗಿದ್ದಾರೆ, ಹೀಗಾಗೇನೆ ಸ್ವಲ್ಪ ತೂಕಡಿಸಿದ್ದಾರೆ ಅಷ್ಟೇ ಅಂತ ಕೆಲವರು ಹೇಳ್ತಿದ್ದಾರೆ. ಒಟ್ನಲ್ಲಿ ಮೋದಿ ಜೊತೆ ಕೂತಿದ್ದಾಗ್ಲೇ ಈಕೆಗೆ ತೂಕಡಿಕೆ ಬಂತು ಅಂದ್ರೆ ಹೇಗಪ್ಪ ಇದು ಅಂತ ಕೂಡ ಕೆಲವರು ಪ್ರಶ್ನೆ ಮಾಡ್ತಿದ್ದಾರೆ. ಅವರ ಭಾವಕ್ಕೆ ತಕ್ಕ ಹಾಗೆ ಅವರವರ ಅಭಿಪ್ರಾಯಗಳು ಅಷ್ಟೇ.